ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ನಮೋ ರಾಘವೇಂದ್ರಾಯ ನಮಃ. ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಮುಖ್ಯವಾಗಿ ಕೆಲವೊಂದು ಜಾತಕಗಳಲ್ಲಿ ಗೋಚಾರದಿಂದ ನೋಡುವುದಾದರೆ ಅವರಿಗೆ ಎಷ್ಟೇ ಮಹಾದ್ಭುತ ಯೋಗಗಳಿದ್ದರೂ ಕೂಡ ಕೆಲವೊಂದು ಜಾತಕರು ಅನೇಕ ಪರವಾಗಿರುವಂತಹ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ ತಮ್ಮ ನಿತ್ಯ ಜೀವನದಲ್ಲಿ. ಅದಕ್ಕೆ ಮುಖ್ಯವಾಗಿ ಯಾವುದೇ ದೋಷ ಇಲ್ಲದಿದ್ದರೂ ಸಂತಾನ ಸ್ಥಾನ, ಉದ್ಯೋಗ ಸ್ಥಾನ, ವಿವಾಹ ಸ್ಥಾನ ಎಷ್ಟೇ ಅನುಕೂಲವಿದ್ದರೂ ಕೂಡ ಕೆಲವೊಮ್ಮೆ ಕೆಲವೊಂದು ಸಂಘಟನೆಗಳು ಪ್ರತಿ ಬಾರಿ ನಡೀತಾ ಇರುತ್ತೆ. ಏನು ಕಾರಣ ಅಂತ ಕೆಲವೊಂದು ವ್ಯಕ್ತಿಗಳು ಹೇಳ್ತಾ, ಅಂದರೆ ಅವರಿಗೆ ಒಂದು ಸಂಶಯ ಅನ್ನೋದು ಈ ಗೋಚಾರದಿಂದ, ಪರ್ಸ್ನಲ್ ಚಾರ್ಟಿಂದ ನೋಡುವಾಗ ನಮಗೆ ಅರ್ಥ ಆಗುತ್ತೆ. ಏನಕ್ಕೆ ಇದಕ್ಕೆ ಮುಖ್ಯವಾಗಿರುವಂತಹ ಕಾರಣ ಅಂದರೆ ಪಿತೃದೋಷಗಳು, ಪೂರ್ವಜರ ಕೆಲವೊಂದು ಕಾರ್ಯಗಳಲ್ಲಿ ನಾವು ಮಾಡಿರುವಂತಹ ಸಣ್ಣ ಪುಟ್ಟ ತಪ್ಪುಗಳು ನಮ್ಮ ವಂಶವನ್ನು, ಗೋತ್ರವನ್ನು ಒಂದು ಅಭಿವೃದ್ಧಿ ಮಾಡಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಪಿತೃಗಳ ಆಶೀರ್ವಾದ, ನಮ್ಮ ಹಿರಿಯರ ಆಶೀರ್ವಾದ ಮುಖ್ಯವಾಗಿರುತ್ತೆ. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ಈ ಬರುವಂತಹ ಸೆಪ್ಟೆಂಬರ್ ಮಾಸದಲ್ಲಿ ಪಿತೃಪಕ್ಷಗಳು ಆರಂಭವಾಗ್ತಾ ಇದೆ. ಈ ಯಾವ ವಿಷಯಗಳಿಂದ, ಯಾವ ಲಕ್ಷಣಗಳಿಂದ ನಮಗೆ ಪಿತೃದೋಷ ಇದೆ ಅನ್ನುವುದು ಯಾವ ಸಂಕೇತಗಳಿಂದ, ಸೂಚನೆಗಳಿಂದ ತಿಳ್ಕೋಬೇಕು. ಈ ತಿಳ್ಕೊಂಡ ಮೇಲೆ ಏನು ಈ ಪಿತೃಪಕ್ಷಗಳಲ್ಲಿ ಮಾಡುವಂತಹ ಪರಿಹಾರಗಳು ಮಾಡಿಕೊಂಡರೆ ಅಂತಹ ಸಮಸ್ಯೆಗಳಿಂದ ನಾವು ಹೊರಗಡೆ ಬರಬಹುದು ಅನ್ನುವುದು ಮುಖ್ಯವಾಗಿ ಈ ವಿಡಿಯೋ ಮುಖಾಂತರ ತಿಳಿಸುವುದಕ್ಕೆ ನನ್ನ ಒಂದು ಸಣ್ಣ ಪ್ರಯತ್ನ. ಆದ್ದರಿಂದ ಈ ವಿಡಿಯೋ ನಿಮಗೆ ಇಷ್ಟವಾಗುತ್ತೆ ಅಂತ ಹೇಳುತ್ತಾ, ಮುಖ್ಯವಾಗಿ ಈ ಮಹಾಲಯ ಪಕ್ಷ, ಮಹಾಲಯ ಅಮಾವಾಸ್ಯೆ ನಂತರ ಈ ಮುಖ್ಯವಾಗಿ ಪಿತೃಪಕ್ಷಗಳು ಆರಂಭವಾಗುತ್ತೆ. ಅಂದರೆ ನಮ್ಮ ಹಿರಿಯರನ್ನು, ಪಿತೃದೇವತೆಗಳನ್ನು ಸಂತೃಪ್ತಿ ಮಾಡಲು, ಅವರ ಆಶೀರ್ವಾದವನ್ನು ಪಡೆಯಲು ಈ ಪಕ್ಷಗಳಲ್ಲಿ ನಾವು ಮಾಡುವಂತಹ ದಾನಗಳಾಗಿರಬಹುದು, ಪೂಜೆಗಳಾಗಿರಬಹುದು, ತರ್ಪಣೆಗಳಾಗಿರಬಹುದು, ಸ್ನಾನಗಳಾಗಿರಬಹುದು, ಅತ್ಯಂತ ವಿಶೇಷವಾಗಿರುವಂತಹ ಫಲಗಳನ್ನು ನೀಡ್ತಾ ಇರುತ್ತೆ. ಆದರೆ ಈಗ ನಡೀತಾ ಇರುವಂತಹ ನಮ್ಮ ಸಮಾಜದಲ್ಲಿ ಕೆಲವೊಂದು ಅವರಿಗಿರುವಂತಹ ಒಂದು ಬ್ಯುಸಿ ಸ್ಕೆಡ್ಯೂಲ್ಸು, ತುಂಬ ಸಮಯ ಇಲ್ಲದೆ ಇರುವುದು, ಅಥವಾ ಅವರಿಗೆ ಅಷ್ಟೊಂದು ಹಿರಿಯರು ಅವರಿಗೆ ಹೇಳದೇ ಇರುವಂತಹ ಕೆಲವೊಂದು ವಿಷಯಗಳಿಂದ, ಅಥವಾ ಈ ವಿಷಯಗಳನ್ನು ಪಾಲನೆ ಮಾಡಲೇಬೇಕು ಅನ್ನುವಂತಹ ವಿಷಯಗಳ ಬಗ್ಗೆ ಅರಿವು ಇಲ್ಲದ ಕಾರಣದಿಂದ ತುಂಬ ಜನ ಈ ಪಿತೃದೋಷಗಳಿಂದ, ಈ ಪಿತೃದೋಷದಿಂದ ಬರುವಂತಹ ಕೆಲವೊಂದು ಸಮಸ್ಯೆಗಳಿಂದ ಜೀವನ ಪರ್ಯಂತವೂ ಕೂಡ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ.
ಮುಖ್ಯವಾಗಿ ಒಬ್ಬ ಜಾತಕನಿಗೆ ತಮ್ಮ ಕುಟುಂಬಕ್ಕೆ, ತಮ್ಮ ವಂಶಕ್ಕೆ, ತಮ್ಮ ಗೋತ್ರಕ್ಕೆ ಪಿತೃದೋಷ ಇದೆ ಅನ್ನುವುದು ಯಾವ ರೀತಿ ತಿಳ್ಕೋಬೇಕು ಅನ್ನುವಂತಹ ಕೆಲವೊಂದು ಲಕ್ಷಣಗಳು ಏನ ಈ ನಾವು ನೋಡುವುದಾದರೆ, ಅಂದರೆ ಒಂದು ಘಟನೆ ಅದು ಪರ್ಟಿಕ್ಯುಲರ್ ಆಗಿ ಪದೇ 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 ಆ ಕುಟುಂಬದಲ್ಲಿ ರಿಪೀಟ್ ಆಗ್ತಾ ಇರುತ್ತೆ. ಅದು ಘಟನೆ ಅಂದರೆ ಒಂದು ದುರ್ಘಟನೆ, ಒಂದು ಅಪಘಾತ, ಒಂದು ಕೆಟ್ಟ ಘಟನೆ ಆ ಮನೆಗಳಲ್ಲಿ ಈ ಸೂಚನೆಗಳು ಪ್ರತಿ ಬಾರಿ ರಿಪೀಟ್ ಆಗ್ತಾ ಇದ್ದರೆ ಆ ವ್ಯಕ್ತಿಗಳಿಗೆ, ಆ ಕುಟುಂಬಕ್ಕೆ ಪಿತೃದೋಷ ಇರುತ್ತೆ ಅಂತ ಹೇಳಬಹುದು. ಎಂತಹ ಘಟನೆಗಳು ಅಂದರೆ ಮುಖ್ಯವಾಗಿ ಈ ಪ್ರತಿ ಆರು ತಿಂಗಳಿಗೂ ಒಂದು ವರ್ಷಕ್ಕೋ ಅಥವಾ ವರ್ಷದಲ್ಲಿ ಎರಡು ಮೂರು ಆ ಮನೆಗಳಲ್ಲಿ ಸೂತಕವು ಆವರಿಸಿಕೊಳ್ಳುವುದು. ಅಂದರೆ ಯಾವುದೋ ಒಂದು ದುರ್ಘಟನೆ ಅಥವಾ ಮನೆಯಲ್ಲಿ ಕೆಲವೊಂದು ವ್ಯಕ್ತಿಗಳು ಅಕಾಲಿಕವಾಗಿ ಕಾಲ ಮಾಡೋದು, ಅಂದರೆ ಈ ತೀರ್ಕೊಳ್ಳೋದು ಇತ್ಯಾದಿ ವಿಷಯಗಳು ಪದೇ ಪದೇ ಸೂತಕಕ್ಕೆ ಆ ಕುಟುಂಬ ಒಳಗಾಗ್ತಿದ್ರೆ ಇದು ಆ ಮನೆಗೆ ಏನೋ ಒಂದು ಪಿತೃದೋಷ ಇದೆ ಅಂತ ನಾವು ತಿಳ್ಕೋಬೇಕಾಗಿರುತ್ತೆ. ಇನ್ನು ಎರಡನೇ ವಿಷಯ, ಎಷ್ಟೇ ವಯಸ್ಸಾದರೂ ಯಾವುದೇ ದೋಷಕ್ಕೆ ಎಷ್ಟು ಪರಿಹಾರಗಳು ಮಾಡಿದರೂ, ಎಷ್ಟು ದೇವಸ್ಥಾನಗಳು ಸುತ್ತಿದರೂ, ಎಷ್ಟು ಹರಕೆಗಳು ಮಾಡಿದರೂ ಕೂಡ ಕೆಲವೊಂದು ವ್ಯಕ್ತಿಗಳಿಗೆ ವಿವಾಹವು ಕೂಡಿ ಬರದೇ ಇರುವುದು. ಎಷ್ಟು ವಿವಾಹ ಪ್ರಯತ್ನಗಳು ಮಾಡಿದರೂ ಕಂಕಣ ಭಾಗ್ಯ ಕೂಡಿ ಬಾರದೇ ಇರುವುದು ಇತ್ಯಾದಿ ವಿಷಯಗಳು ಕೂಡ ಆ ಕುಟುಂಬಕ್ಕೆ ಒಂದು ಪಿತೃದೋಷ ಕಾಡ್ತಾ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕಾಗಿರುತ್ತೆ. ಇನ್ನು ಮೂರನೆಯ ಮುಖ್ಯ ವಿಷಯ ಏನಪ್ಪ ಅಂದರೆ, ಆ ಒಂದು ಕುಟುಂಬದಲ್ಲಿ ಆ ಕುಟುಂಬದಲ್ಲಿ ಒಂದು ಜಾತಕನ ಮನೆಯಲ್ಲಿ ಸಾಕು ಪ್ರಾಣಿಗಳು, ಅದು ಪೆಟ್ ಡಾಗ್ಸ್ ಆಗಿರ್ಬೋದು, ಕ್ಯಾಟ್ಸ್ ಆಗಿರ್ಬೋದು, ಅದು ಪದೇ ಪದೇ ಅಂದರೆ ಮನೆಯಲ್ಲಿ ಒಂದು ತರ್ತೀರ, ಒಂದು ವರ್ಷ ಇರುತ್ತೆ, ಅದು ಏನೋ ಒಂದು ಸಡನ್ನಾಗಿ ತೀರ್ಕೊಳ್ಳುತ್ತೆ, ಮತ್ತು ಅದ್ರ ರಿಪ್ಲೇಸ್ಮೆಂಟ್ ಮಾಡೋದಕ್ಕೆ ಮತ್ತೊಂದು ತರ್ತೀರ, ಸೊ ಅದು ಅದೇ ರೀತಿ ಆಗುತ್ತೆ. ಈ ರೀತಿ ರಿಪೀಟೆಡ್ ಆಗಿ ನಿಮ್ಮ ಸಾಕು ಪ್ರಾಣಿಗಳು ಈ ರೀತಿ ಸಮಸ್ಯೆಗಳು ಕೊಟ್ಟಾಗ, ಈ ರೀತಿ ಸೂಚನೆಗಳು ಕೊಟ್ಟಾಗ ನಿಮಗೆ ಆ ಕುಟುಂಬಕ್ಕೆ ಪಿತೃದೋಷ ಇದೆ ಅಂತ ತಿಳ್ಕೋಬೇಕಾಗಿರುತ್ತೆ. ಮತ್ತು ಮನೆಯಲ್ಲಿ ಮುಖ್ಯವಾಗಿ ರೈತರ ಮನೆಗಳಲ್ಲಿ ಈ ಕೃಷಿಗೆ ಮತ್ತು ಹಾಲನ್ನು ಕೊಡುವಂತಹ ಗೋವುಗಳಾಗಿರ್ಬೋದು, ಹಸುಗಳಾಗಿರಬಹುದು, ಮತ್ತು ಈ ಕೃಷಿಗೆ ಉಪಯೋಗ ಪಡುವಂತಹ ಎತ್ತುಗಳಾಗಿರಬಹುದು, ಈ ಕೆಲವೊಂದು ಎಮ್ಮೆಗಳಾಗಿರ್ಬೋದು, ಮನೆಗೆ ತುಂಬ ಆದಾಯವನ್ನು ತಂದುಕೊಡ್ತಾ ಇರುತ್ತೆ. ಬಟ್ ಅಕಾಲವಾಗಿ ಏನೋ ಒಂದು ರೀಸನ್ನಿಂದ ಈ ರೀತಿ ಅಪಘಾತಗಳು ಅಥವಾ ಕೆಳಗಡೆ ಬಿದ್ದು ಈ ರೀತಿ ಮಾಡ್ಕೊಳ್ಳೋದು, ಆ ಆದಾಯವನ್ನು ಕಳ್ಕೊಳ್ಳೋದು, ಅಥವಾ ಆ ಹಸುಗಳು ಕಾಲ ಮಾಡೋದು, ಅಂದರೆ ದೂರ ಆಗೋದು ಇತ್ಯಾದಿ ಘಟನೆಗಳು ನಡೀತಾ ಇರುವಂತಹ ಸಂದರ್ಭಗಳಲ್ಲಿ ಆ ಕುಟುಂಬಕ್ಕೆ ಏನೋ ಪಿತೃದೋಷ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕಾಗಿರುತ್ತೆ. ಮತ್ತೊಂದು ಸೂಚನೆ ಏನು ಅಂದರೆ, ಇಲ್ಲಿ ಮನೆಯಲ್ಲಿ ಪದೇ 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 ಏನಾದರೂ ಮುಖ್ಯವಾದ ವಸ್ತುಗಳನ್ನು ಕಳ್ಕೊಳ್ಳೋದು, ರಿಪೀಟೆಡ್ ಆಗಿ ನಡೀತಾ ಇರುತ್ತೆ. ಅದೇ ಅಥವಾ ಮಂಗಳಕರವಾಗಿರುವಂತಹ ಮನೆಯಲ್ಲಿ ಪದೇ ಪದೇ ಕಳ್ತನಗಳು ಆಗೋದು, ಚೋರ ಭಯ, ಕಳ್ಳರ ಭಯ ಇತ್ಯಾದಿ ವಿಷಯಗಳು. ಅಥವಾ ಈಗ ಕೆಲವೊಂದು ಆ ಮನೆಗಳಲ್ಲಿ ಪದೇ ಅಂದರೆ ಒಬ್ಬರು ತುಂಬ ಅನಾರೋಗ್ಯ ಬರೋದು, ಅವರು ರಿಕವರಿ ಆದಮೇಲೆ ಮತ್ತೊಬ್ಬರು ರ ಬೆಡ್ ರಿಡನ್ ಆಗೋದು, ಈ ರೀತಿ ಅನಾರೋಗ್ಯ ಸಮಸ್ಯೆಗಳು ಆ ಮನೆಯಲ್ಲಿ ಕಾಡ್ತಾ ಇದೆ ಅನ್ನುವಂತಹ ಸಂದರ್ಭಗಳಲ್ಲಿ ನಾವು ಈ ಪಿತೃ ಸಂಬಂಧಪಟ್ಟಿರುವಂತಹ ದೋಷಗಳಿಗೆ ಪರಿಹಾರ ಮಾಡ್ಕೋಬೇಕಾಗಿರುತ್ತೆ. ಈಗ ಮುಖ್ಯವಾಗಿ ಆ ಮನೆಯಲ್ಲಿ ಪ್ರತಿ ಬಾರಿ ಕೂಡ ಏನೋ ಒಂದು ಹಣಕಾಸಿನ ಸಮಸ್ಯೆ ಇರುವಂತಹ ಉದ್ಯೋಗಗಳೇ ಆತಂಕಗಳು ಬಂದು ಆರು ತಿಂಗಳಿಗೊಂದು ಜಾಬು, ಮೂರು ತಿಂಗಳಿಗೊಂದು ಜಾಬು, ಮತ್ತೆ ಒಂದು ಜಾಬ್ ಕಳ್ಕೊಂಡ್ಮೇಲೆ ಮತ್ತೆ ಒಂದು ಆರು ತಿಂಗಳು ಕಾಯಬೇಕಾಗಿರುತ್ತೆ ಹೊಸ ಉದ್ಯೋಗಕ್ಕೋಸ್ಕರ. ಈ ರೀತಿ ಈ ನಿರುದ್ಯೋಗ ಸಮಸ್ಯೆಗಳು ಅಂದರೆ ಉದ್ಯೋಗ ಇಲ್ದಿರುವಂತಹ ಸಮಸ್ಯೆಗಳು ಪದೇ ಪದೇ ಕಾಡ್ತಾ ಇರುವಂತಹ ಸಂದರ್ಭಗಳಲ್ಲಿಯೂ ಕೂಡ ಈ ರೀತಿ ಏನಾದರೂ ನಮ್ಮ ಪಿತೃಜರಿಗೆ ಪಿತೃಗಳಿಗೆ ಏನಾದರೂ ದೋಷಗಳಿದೆಯಾ ಅಂತ ನಾವು ಅರ್ಥ ಮಾಡ್ಕೋಬೇಕಾಗಿರುತ್ತೆ. ಅದೇ ರೀತಿ ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ದಂಪತಿಗಳಿಗೆ, ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಈ ಸಂತಾನದ ವಿಷಯದಲ್ಲಿ ಪ್ರತಿ ಬಾರಿ ಏನೋ ಒಂದು ಸಮಸ್ಯೆಯಿಂದ ಗರ್ಭಪಾತ ಆಗುವುದು, ಅಬಾರ್ಷನ್ಸ್ ಆಗುವುದು, ಗರ್ಭ ನಿಲ್ಲದೇ ಇರುವುದು, ಈ ರೀತಿ ವಿಷಯಗಳಿಂದ ಮುಖ್ಯವಾಗಿ ಮನೆಯಲ್ಲಿ ಕುಟುಂಬ ಸದಸ್ಯರ ನಡುವೆ ನಿತ್ಯವೂ ಏನೋ ಒಂದು ವಾದ ವಿವಾದಗಳು, ಜಗಳಗಳು, ಮನಃಶಾಂತಿ ಇಲ್ಲದೆ, ನೆಮ್ಮದಿ ಇಲ್ಲದೆ, ಕುಟುಂಬಕ್ಕೆ ದೂರ, ಈ ರೀತಿ ವಿಷಯಗಳು, ದಂಪತಿಗಳ ಮಧ್ಯೆ ಪ್ರತಿ ವಿಷಯಕ್ಕೂ ಕೂಡ ವಾದ ವಿವಾದಗಳು ನಡೆಯೋದು, ಪ್ರತಿ ಅದು ಟಿಪಿಕಲ್ ಆಗಿ ಪ್ರತಿ ಹದಿನೈದು ದಿನಕ್ಕೊಂದ್ಸಾರಿ ಈ ರೀತಿ ಸಂಘಟನೆಗಳೆಲ್ಲ ನಡೆಯೋದು, ಈ ರೀತಿ ವಿಷಯಗಳಿಂದ ಆ ಮನೆಗೆ, ಆ ಕುಟುಂಬನ ಜಾತಕನಿಗೆ ಈ ದೋಷಗಳು ಇರುತ್ತೆ ಅಂತ ಅರ್ಥ ಮಾಡ್ಕೋಬೇಕಾಗಿರುತ್ತೆ. ಆದ್ದರಿಂದ ಮುಖ್ಯವಾಗಿ ಈ ಪಿತೃಪಕ್ಷಗಳಲ್ಲಿ ನಿಮ್ಮ ಶಕ್ತಿ ಮೇರೆಗೆ ನಿಮ್ಮ ಪಿತೃದೇವತೆಗಳ ಆ ಆಶೀರ್ವಾದ ಪಡೆಯೋದಕ್ಕೆ ಸರಳವಾದ ಸುಬಲ ಸುಲಭವಾದ ಪರಿಹಾರಗಳು ಮಾಡಿಕೊಳ್ಳಿ ನಿಮ್ಮ ಕುಟುಂಬಸ್ಥರೆಲ್ಲ ಸೇರಿ. ಎಲ್ಲರೂ ಹೇಳ್ತಾರೆ ಏನಾದರೂ ಸಮಸ್ಯೆ ಬಂದಿದೆಯಂದರೆ ಮನೆ ದೇವ್ರಿಗೆ ಹೋಗಿ, ಅಲ್ಲಿ ಹೋಗಿ, ಇಲ್ಲಿ ಹೋಗಿ ಎಲ್ಲ ಪ್ರಯತ್ನಗಳು ಮಾಡಿರ್ತಾರೆ, ಬಟ್ ಯಾವುದೇ ರೀತಿ ಫಲವನ್ನು ಕೊಟ್ಟಿರಲ್ಲ. ಬಟ್ ಈ ಸಂದರ್ಭದಲ್ಲಿ ಇದೊಂದು ಅದ್ಭುತವಾಗಿರುವಂತಹ ಒಂದು ಅವಕಾಶ, ಪಿತೃಪಕ್ಷಗಳಲ್ಲಿ ನಿಮ್ಮ ಪಿತೃದೇವತೆಗಳ ಆಶೀರ್ವಾದ ಪಡೆಯುವುದು, ಅವರನ್ನು ಸ್ಮರಿಸಿಕೊಂಡು ಅವರನ್ನು ತೃಪ್ತಿ ಪರು ಮಾಡುವುದು, ಧೂಪ ದೀಪ ನೈವೇದ್ಯಗಳ ಮುಖಾಂತರ. ಮುಖ್ಯವಾಗಿ ಈ ವಸ್ತ್ರಗಳು ಇಟ್ಟು ಕೆಲವೊಂದು ಮನೆಗಳಲ್ಲಿ ವಸ್ತ್ರಗಳಿಟ್ಟೆಲ್ಲ ಮಾಡ್ತಾ ಇರ್ತಾರೆ. ಇನ್ನು ನಿಮಗೆ ಅನುಕೂಲವಾಗಿರುವಂತಹ ಸಂದರ್ಭಗಳಲ್ಲಿ ದಾನಗಳು ಮಾಡೋದು, ಬ್ರಾಹ್ಮಣರನ್ನು ಮನೆಗೆ ಕರೆಸಿ ಈ ಪಿತೃಪಕ್ಷಗಳಲ್ಲಿ ಪಿತೃದೇವತೆಗಳಿಗೆ ಪೂಜೆಗಳು ಮಾಡಿಸಿ ಈ ಬ್ರಾಹ್ಮಣರಿಗೆ ನಿಮ್ಮ ಶಕ್ತಿ ಮೇರೆಗೆ ದಾನಗಳು ನೀಡುವುದರಿಂದ ಮತ್ತು ಈ ಪುಣ್ಯ ನದೀ ಸ್ನಾನಗಳು, ಆ ನದಿ ದಡಗಳಲ್ಲಿ ತರ್ಪಣಗಳು ಬಿಡುವುದರಿಂದ ಈ ಕೆಲವೊಂದು ಪಿತೃದೋಷಗಳನ್ನು ನಿವಾರಣೆ ಮಾಡ್ಕೋಬಹುದು ಈ ಬರುವಂತಹ ಪಿತೃಪಕ್ಷಗಳಲ್ಲಿ. ಯಾಕಂದರೆ ನಿಮ್ಮ ವಂಶವನ್ನು, ನಿಮ್ಮ ಗೋತ್ರವನ್ನು ಕಾಪಾಡ್ತಾ ಇರೋದು ಆ ಪಿತೃದೇವತೆಗಳೇ. ನೀವಿವತ್ತು ಈ ದಿನ ಈ ಭೂಮಿ ಮೇಲೆ ನೀವು ನಿಮಗೆ ಒಂದು ಸ್ಥಾನ, ಒಂದು ಮಾನ, ಒಂದು ಗೌರವ ಇದೆ ಅಂದರೆ ಆ ಪಿತೃದೇವತೆಗಳು ಕೊಟ್ಟಿರುವಂತಹ ಒಂದು ಆಶೀರ್ವಾದ ಅಂತ ಅನ್ನೋದು ಮರೆಯಬೇಡಿ. ಸೊ ಆದ್ದರಿಂದ ಈ ಬರುವಂತಹ ಪಿತೃಪಕ್ಷಗಳಲ್ಲಿ ಈ ಸಮಸ್ಯೆಗಳು ಇದ್ರೂ ಇಲ್ಲದಿದ್ರೂ ಕೂಡ ನಿಮ್ಮ ಪಿತೃದೇವತೆಗಳ ಆಶೀರ್ವಾದ ಪಡೆಯಿರಿ. ನಿಮ್ಮ ಜೀವನದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು, ವಂಶಾಭಿವೃದ್ಧಿಯನ್ನು ಮತ್ತು ಮುಖ್ಯವಾಗಿ ಕೆಲವೊಂದು ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿಯನ್ನು, ಶುಭ ವಿಷಯಗಳನ್ನು ಪಡೆಯೋದಕ್ಕೆ ನಮ್ಮ ಪಿತೃದೇವತೆಗಳ ಆಶೀರ್ವಾದ ಖಂಡಿತ ಇರಲೇಬೇಕು. ಆದ್ದರಿಂದ ನಿಮಗೆ ಯಾವ ರೀತಿ ಮಾಡಬೇಕು, ಆಚಾರ ವಿಚಾರಗಳ ಬಗ್ಗೆ ನಿಮ್ಮ ಪಂಡಿತರನ್ನು, ಬ್ರಾಹ್ಮಣರನ್ನು, ಸಂಪ್ರದಾಯ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಅವರ ಮುಖಾಂತರ ನೀವು ಯಾವ ರೀತಿ ಪೂಜೆ ವಿಧಾನ ಏನು, ಎಲ್ಲಿ ಮಾಡಬೇಕು, ಯಾವ ದಿನ ಮಾಡಬೇಕು, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಈ ಪಿತೃಪಕ್ಷಗಳಲ್ಲಿ ಮಾಡಿಕೊಂಡು ನಿಮ್ಮ ಕುಟುಂಬವು ನೆಮ್ಮದಿಯಿಂದ ಸಂತೋಷದಿಂದ ಇರಲಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟವಾಗಿರುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀ.